ರಾಯರ ಭಕ್ತರೆಲ್ಲರಿಗೂ ಸಹ ನನ್ನ ನಮಸ್ಕಾರ. ಇಂದಿನ ವಿಡಿಯೋನಲ್ಲಿ ಹೆಣ್ಮಕ್ಳು ಗುರು ಸ್ತೋತ್ರವನ್ನು ಪಠಿಸಬೇಕಾ ಪಠಿಸಬಾರ್ದ ಅನ್ನುವಂಥದ್ರ ಬಗ್ಗೆ ಮಾತಾಡ್ತೀನಿ. ಈ ವಿಚಾರವಾಗಿ ನಾನು ಈ ಮುಂಚೆನೂ ಸಹ ವಿಡಿಯೋ ಮಾಡಿದ್ದೆ. ಆ ವಿಡಿಯೋಗಳನ್ನು ಹಾಕಿದಾಗ ನನ್ನ ವಿಡಿಯೋ ನೋಡಿದಂತಹ ಕೆಲವರು ಬೇರೆ ಕಡೆ ರಾಯರ ವಿಚಾರವಾಗಿ ಯೂಟ್ಯೂಬ್ ಮಾಡುವಂತಹವರ ಬಳಿನೇ ಇದು ಸರಿನಾ ತಪ್ಪಾ ಅಂತ ಹೇಳಿ ಕೇಳೋದುಂಟು. ಈಗ ನಾನು ಹೇಳಿದ್ದು ಸರಿ ಅಂತ ಹೇಳ್ತೀನಿ, ಅವರು ಅವ್ರು ಹೇಳಿದ್ದು ಸರಿ ಅಂತ ಹೇಳಿ ಹೇಳ್ತಾರೆ. ನಾನು ಅದಕ್ಕೆ ಪ್ರೂಫ್ ಸಮೇತನೂ ಸಹ ನಿಮಗೆ ಹಾಕಿದ್ದೆ. ಮಂತ್ರಾಲಯದಿಂದ ತಂದಂತಹ ರಾಯರ ಸೇವೆ ಪುಸ್ತಕಗಳಲ್ಲೇನೆ ಹೆಣ್ಣು ಮಕ್ಕಳು ಈ ಗುರುಸ್ತೋತ್ರ ಏನಿದೆ ಅದನ್ನು ಪಠಿಸಬಾರ್ದು ಅಂತೇಳಿ ಸ್ಪಷ್ಟವಾಗಿ, ಬಹಳ ಸ್ಪಷ್ಟವಾಗಿ ಅವರು ಮಂತ್ರಾಲಯದ ರಾಯರ ಸೇವೆ ಪುಸ್ತಕಗಳಲ್ಲೇನೆ ಬರೆದಿದ್ದಾರೆ. ಅಂದ ಮಾತ್ರಕ್ಕೆ ಯಾವುದು ಸರಿ ಅಥವಾ ಯಾವುದು ತಪ್ಪು ಅಂತ ಹೇಳಿ ನೀವು ನಿರ್ಧಾರ ಮಾಡ್ಕೊಳ್ಳಿ. ಇಲ್ಲಿ ಒತ್ತಾಯ ಮಾಡುವಂಥದ್ದು ಏನೂ ಇಲ್ಲ. ಕೆಲವೊಂದು ಸತ್ಯಗಳು ಮನಸ್ಸಿಗೆ ತತ್ಕ್ಷಣಕ್ಕೆ ನಮಗೆ ಒಪ್ಕೊಳ್ಳೋದಕ್ಕೆ ಕಷ್ಟ ಅನ್ನಿಸ್ಬೋದು, ಯಾಕೆ ಅಂದರೆ ನಾವು ಅದನ್ನು ಮಾಡ್ತಿದ್ದಾಗ. ಆದರೆ ಅದು ಸತ್ಯ ಅನ್ನೋದನ್ನು ನಾವು ಮುಚ್ಚಾಕ್ಲಿಕ್ಕೆ ಆಗಲ್ಲ. ಈ ಗುರುಸ್ತೋತ್ರ ಅಂತಂದರೆ ಓಂ ಶ್ರೀ ಪೂರ್ಣಬೋಧ ಗುರು ತೀರ್ಥ ಪಯೋವತಿಪಾರ ಕಾಮಾರಿ ಮಾಕ್ಷ ವಿಷಮಾಕ್ಷರ ಸ್ಪೃಶಂತಿ ಅಂತ ಹೇಳಿ ರಾಯರ ಒಂದು ಸ್ತೋತ್ರ ಬರುತ್ತೆ. ರಾಯರಿಗೆ ಸಂಬಂಧಪಟ್ಟಂತೆ ಬಹಳ ಒಂದು ಪ್ರಚಲಿತವಾಗಿರುವಂತಹ ಪ್ರಮುಖವಾದಂತಹ ಸ್ತೋತ್ರಗಳಲ್ಲಿ ಇದು ಬಹಳ ವಿಶೇಷವಾದಂತಹ ಸ್ತೋತ್ರ. ಇದನ್ನು ಪಠಿಸ್ಬೋದು, ಇದರಿಂದ ಒಳ್ಳೆಯದಾಗುತ್ತೆ ಅನ್ನೋಂಥದ್ದೇ ಆದರೆ ಇದ್ರ ಬಗ್ಗೆ ಇನ್ನೂ ಒಂದಷ್ಟು ಅಧ್ಯಯನ ಮಾಡಿ ನಾನು ಸಹ ಹೇಳ್ಕೊಡ್ತಿದ್ದೆ, ಇದನ್ನು ಹೇಳ್ಕೊಳ್ಳಿ ಒಳ್ಳೆಯದಾಗುತ್ತೆ ಅಂತಂದು. ಅದನ್ನು ಬೇಡ ಅಂತ ಹೇಳೇನೇ 10 ಜನ ಒಂದು ಥರ ಹೇಳುವಾಗ ನಾನು ವಿಶೇಷವಾಗಿ ಹೇಳಿ ಕೆಲವೊಂದು ಟೀಕೆಗಳಿಗೆ ಗುರಿಯಾಗುವಂಥದ್ದೇನೂ ಇರಲಿಲ್ಲ. ಯಾಕೆ ಹೇಳ್ಕೊಳ್ಬಾರ್ದು? ಇಲ್ಲಿ ಕೇಳಿ, ಕಾರಣ ಇದೆ. ಗುರುಸ್ತೋತ್ರ ಅನ್ನುವಂತಹದ್ದು ರಾಯರಿಗೆ ಅತ್ಯಂತ ಪ್ರಿಯವಾದಂತಹ ಸ್ತೋತ್ರ. ಹೆಣ್ಣು ಮಕ್ಕಳು ಖಂಡಿತವಾಗಿ ಇದನ್ನು ಹೇಳ್ಕೊಳ್ಬಾರ್ದು. ನಾನು ಫೋಟೋ ಸಮೇತ ಹಿಂದಿನ ವಿಡಿಯೋನಲ್ಲಿ ಹಾಕಿದ್ದೀನಿ. ಮಂತ್ರಾಲಯದ ಪುಸ್ತಕಗಳಲ್ಲೇ ಪ್ರಿಂಟ್ ಮಾಡಿದ್ದಾರೆ, ಹೆಣ್ಣು ಮಕ್ಕಳು ಹೇಳ್ಕೊಳ್ಬಾರ್ದು. ಹಂಗಾದ್ರೆ ಅವ್ರಿಗೆ ಬುದ್ಧಿ ಇಲ್ವಾ? ಮತ್ತು ಏನಕ್ಕೆ ಈ ರೀತಿ ಹೇಳ್ತಾರೆ ಅಂತಂದರೆ, ಈ ಸ್ತೋತ್ರದ ಪ್ರತಿ ಅಕ್ಷರದಲ್ಲೂ ರಾಯರ ನಾಮೋಚ್ಚಾರಣೆ ಇದೆ. ಇದನ್ನು ರಚಿಸಿರುವಂತಹವರು ಅಪ್ಪಣ್ಣಾಚಾರ್ಯರು ಅನ್ನೋದು ಸಹ ನಿಮಗೆ ಗೊತ್ತಿದೆ. ಈ ಅಪ್ಪಣ್ಣಾಚಾರ್ಯರು ಅನ್ನುವಂತಹವರು ರಾಯರ ಬಹಳ ಪ್ರಿಯವಾದಂತಹ ಶಿಷ್ಯ. ಇನ್ನೊಂದು ನಿಮಗೆ ವಿಚಾರ ಗೊತ್ತಿದೆಯೋ ಇಲ್ವೋ, ಇವರು ಕಟ್ಟಾ ಬ್ರಹ್ಮಚಾರಿಯಾಗಿದ್ದಂತಹವರು. ರಾಯರ ಸೇವೆ ಮಾಡ್ತಿದ್ದಾಗ ಕಟ್ಟಾ ಬ್ರಹ್ಮಚಾರಿಯಾದಂತಹ ಅಪ್ಪಣ್ಣಾಚಾರ್ಯರು ರಾಯರ ಸೇವೆ ಮಾಡಿನೇ ಅಪಾರವಾದಂತಹ ಶಕ್ತಿ ಗಳಿಸಿದ್ದಂಥವರು. ಇವರು ಜೀವಿಸಿದ್ದಾಗ ಹೆಣ್ಣು ಮಕ್ಕಳು ಅಂತಂದ್ರೇ 10 ಹೆಜ್ಜೆ ದೂರ ಸರಿದು ನಿಲ್ತಾ ಇದ್ರಂತೆ. ಅಂದ್ಮಾತ್ರಕ್ಕೆ ಹೆಣ್ಮಕ್ಳು ಕೀಳು ಅಂತೇಳಿ ಅಲ್ಲ. ಬ್ರಹ್ಮಚರ್ಯ ಪಾಲಿಸ್ತಿದ್ದಂಥವರು ಅತೀ ಕಟ್ಟುನಿಟ್ಟಾಗಿ ಪಾಲಿಸ್ತಿದ್ದಂತಹ ನಿಯಮಗಳನ್ನ ಇವರು ಪಾಲನೆ ಮಾಡ್ತಾ ಇರ್ತಾರೆ. ಹೀಗಾಗಿ ಇವರು ರಚನೆ ಮಾಡಿದಂತಹ ಸ್ತೋತ್ರ ಹೆಣ್ಮಕ್ಳು ಹೇಳ್ಕೊಳ್ಳುವಂತಹದ್ದು ಶುಭವಲ್ಲ, ಶ್ರೇಯಸ್ಕರವಲ್ಲ ಅಂತ ಹೇಳಿ ಇದನ್ನು ಹೆಣ್ಮಕ್ಳು ಹೇಳ್ಕೊಳ್ಬಾರ್ದು ಅಂತ ಹೇಳಿ ಕಾಲದಿಂದಲೂ ಸಹ ಇದನ್ನು ನಡೆಸ್ಕೊಂಡು ಬಂದಿದ್ದಾರೆ. ಇವತ್ತಿಗೂ ಸಹ ರಾಯರನ್ನು ಮೊದಲೆಲ್ಲ ಯಾವ ಮನೆತನಗಳಲ್ಲಿ ಪೂಜಿಸ್ತಿದ್ರೋ ಅಂತಹ ಮನೆತನಗಳಲ್ಲಿ ಖಂಡಿತವಾಗಲೂ ಇದನ್ನು ಹೆಣ್ಮಕ್ಳು ಹೇಳ್ಕೊಳ್ಳೋದಿಲ್ಲ. ಅಪ್ಪಣ್ಣಾಚಾರ್ಯರು ರಚಿಸಿದಂತಹ ಹಲವಾರು ಸ್ತೋತ್ರಗಳಿದೆ. ನಾವು ಋಣವಿಮೋಚನಾ ಸ್ತೋತ್ರ ಅಂತ ಹೇಳಿ ಹೇಳ್ತೀವಲ್ವ, ಆ ಸ್ತೋತ್ರವೂ ಸಹ ಇವರೇ ರಚಿಸಿರುವಂಥದ್ದು. ಅಷ್ಟೇ ಏಕೆ, ನಾವು ಪ್ರತಿನಿತ್ಯ ರಾಯರ ಸ್ಮರಣೆ ಮಾಡ್ಕೊಳ್ಳುವಾಗ ಹೇಳ್ತೀವಲ್ವ, ಪೂಜ್ಯಾಯ ರಾಘವೇಂದ್ರಾಯ, ಈ ಶ್ಲೋಕವೂ ಸಹ ಅಪ್ಪಣ್ಣಾಚಾರ್ಯರೇ ರಚಿಸಿರುವಂಥದ್ದು. ಈ ಶ್ಲೋಕ ಬರುವಂತಹದ್ದು ಸಹ ಗುರು ಸ್ತೋತ್ರದ ಕೊನೆಯಲ್ಲಿನೇ. ಈ ಸ್ತೋತ್ರಕ್ಕೆ ಲಿಂಗ ತಾರತಮ್ಯ ಇಲ್ಲ ಅಂತಂದರೆ ಹೆಣ್ಣು ಮಕ್ಕಳು ಸಹ ಪೂಜ್ಯಾಯ ರಾಘವೇಂದ್ರಾಯ ಶ್ಲೋಕವನ್ನು ಹೇಳ್ಕೊಳ್ಬೋದು. ಈ ಸ್ತೋತ್ರದ ಉಳಿದ ಸ್ತೋತ್ರಗಳನ್ನು ಹೆಣ್ಮಕ್ಳು ಹೇಳ್ಕೋಬಾರ್ದು. ಈ ಮೇಲ್ಗಡೆ ಏನು ನಿಮಗೆ ಕಾಣಿಸ್ತಾ ಇದೆಯಲ್ವ ಪೇಜು, ಆ ಪೇಜ್ನಲ್ಲಿ ಕೊನೆಯ ಸಾಲನ್ನು ದಯಮಾಡಿ ಓದಿ. ಈ ಗುರುಸ್ತೋತ್ರವನ್ನು ಹೆಂಗಸರು ಪಠಿಸಬಾರದು. ಇದು ಮಂತ್ರಾಲಯದಲ್ಲಿ ರಾಯರಿಗೆ ಸಂಬಂಧಿಸಿದಂತೆ ನಾನು ತಗೊಂಡ್ಕೊಂಡು ಬಂದಿರುವಂತಹ ಪುಸ್ತಕ. ಆ ಪುಸ್ತಕದಲ್ಲೇ ಈ ರೀತಿಯಾಗಿ ಹೇಳಿದ್ದಾರೆ. ಇನ್ನು ಹೇಳ್ಕೋತಿರೋ ಬಿಡ್ತಿರೋ ಅದು ನಿಮಗೆ ಬಿಟ್ಟಿದ್ದು. ಕೆಲವರು ಹೇಗೆ ಹೇಳ್ತಾರೆ ಅಂತಂದರೆ, ನಾವು ಈ ಸ್ತೋತ್ರವನ್ನು ಪ್ರತಿನಿತ್ಯ ಹೇಳ್ಕೊಳ್ತೀವಿ, ನಮಗೆ ರಾಯರು ಒಳ್ಳೆಯದೇ ಮಾಡಿದ್ದಾರೆ, ನಮಗಿದರಿಂದ ಯಾವುದೇ ತೊಂದರೆ ಆಗಿಲ್ಲ ಅಂತಂದರೆ ಖಂಡಿತವಾಗ್ಲೂ ಅದು ತಪ್ಪು ಸಂದೇಶ ಅಂತ ಹೇಳಿ ನನ್ನ ವೈಯಕ್ತಿಕವಾದಂತಹ ಭಾವನೆ. ಯಾಕೆ ಅಂತಂದರೆ ಈ ಗುರುಸ್ತೋತ್ರವನ್ನು ಬ್ರಾಹ್ಮಣರಲ್ಲಿಯೇ ದೀಕ್ಷೆಯನ್ನು ಪಡೆದಿರ್ತಾರೆ ಕೆಲವು ಹೆಣ್ಮಕ್ಳು. ಕೆಲವೊಂದು ಸ್ತೋತ್ರಗಳನ್ನು ಅವರು ಪಾರಾಯಣ ಮಾಡಬೇಕು ಅಂತಂದರೆ ದೀಕ್ಷೆಯನ್ನು ಪಡೆದುಕೊಂಡಾದ್ಮೇಲೆ ಆ ಮನೆತನದಲ್ಲಿ ಕೆಲವೊಂದು ಸ್ತೋತ್ರಗಳನ್ನು ಪಾರಾಯಣ ಮಾಡುವಂತಹ ಅಧಿಕಾರ ಆ ಹೆಣ್ಮಕ್ಳಿಗೆ ಸಿಗುತ್ತೆ. ಆದರೆ ದೀಕ್ಷೆ ಪಡೆದಂತಹ ಹೆಣ್ಮಕ್ಳೇನೆ ಈ ಗುರುಸ್ತೋತ್ರವನ್ನು ಹೇಳ್ಕೊಳ್ಳೋದಿಲ್ಲ. ತತ್ಕ್ಷಣದಲ್ಲಿ ಕೆಲವೊಂದು ತೊಂದರೆಗಳು ಕಾಣಿಸದೆ ಹೋದರೂ ಈ ಸ್ತೋತ್ರವನ್ನು ನಿರಂತರವಾಗಿ ಪಾರಾಯಣ ಮಾಡಿದಾಗ ತೊಂದರೆ ಉಂಟಾಗುತ್ತೆ. ನಾನು ಅಂದರೆ ರಾಯರಿಗೆ ಸಂಬಂಧಪಟ್ಟಂತೆ ಕೆಲವೊಂದು ಆಚರಣೆಗಳನ್ನು ನಾವು ತದ್ವಿರುದ್ಧವಾಗಿ ಮಾಡಿದಾಗ ನಾವು ಕೆಲವೊಂದು ನೆಗೆಟಿವಿಟಿ ಅನ್ನೋದನ್ನು ಅನುಭವಿಸ್ತೀವಿ ಅನ್ನುವಂತಹದ್ದನ್ನು ಹೇಳಿದ್ರ ಬಗ್ಗೆ.
ಕೆಲವರು ಹೇಳ್ತಾರೆ ರಾಯರು ಕರುಣಾಮಯಿಗಳು, ಅವ್ರು ಯಾರಿಗೂ ತೊಂದರೆ ಕೊಡೋದಿಲ್ಲ, ಅಂದರೆ ಯಾರಿಗೂ ಕೆಟ್ಟದ್ದು ಮಾಡೋದಿಲ್ಲ. ಖಂಡಿತವಾಗಿ ರಾಯರು ಯಾರಿಗೂ ಕೆಟ್ಟದ್ದು ಮಾಡಲ್ಲ. ನೀವು ಹೆಂಗೇ ಪೂಜೆ ಪುನಸ್ಕಾರ ಮಾಡಿದ್ರು, ನೀವು ಯಾವುದೇ ಸ್ತೋತ್ರ ಹೇಳಿದ್ರು, ನೀವೇನೇ ತಪ್ಪು ತಪ್ಪಾಗಿ ನೀವೇನನ್ನ ಮಾಡಿದ್ರು ಸಹ ರಾಯರು ಖಂಡಿತವಾಗಿ ಯಾವುದನ್ನು ಶಿಕ್ಷೆ ಅಂತೇಳಿ ನಮಗೆ ಕೊಡೋದಿಲ್ಲ. ಈಗ ಕೆಲವೊಂದು ವಿಚಾರಗಳಲ್ಲಿ ನಾವು ನೋಡಿದಾಗ ಏನಾದರೂ ಒಂದು ತೊಂದರೆ ನಿರಂತರವಾಗಿ ನಾವು ಅನುಭವಿಸ್ತಿರ್ತೀವಿ ಅಂತ ತಿಳ್ಕೊಳ್ಳಿ. ಎಲ್ಲಾದರೂ ಕೇಳಿದಾಗ ಏನು ಹೇಳ್ತಾರೆ, ನೀವು ಕುಲದೇವರ ಸರಿಯಾದಂತಹ ಪೂಜೆ ಪುನಸ್ಕಾರ ನೀವು ಮಾಡಿಲ್ಲ, ಕುಲದೇವರ ಶಾಪ ಇದೆ, ಅಥವಾ ಈ ದೇವರ ಹರಕೆಗಳನ್ನು ನಿಲ್ಲಿಸ್ಕೊಂಡ್ಬಿಟ್ಟಿದ್ದೀರಾ, ಈ ಹರಕೆಗಳಿಂದ ನೀವು ಈ ಥರ ತೊಂದರೆಗಳನ್ನು ಅನುಭವಿಸ್ತಾ ಇದ್ದೀರಾ ಅಂತೆಲ್ಲ ನಿಮಗೆ ಬರೋದುಂಟು. ಹಾಗಾದರೆ ಇದೆಲ್ಲ ಯಾರು ನಮಗೆ ಕೊಡುವಂಥದ್ದು ತೊಂದರೆಗಳನ್ನು ಅಂತಂದಾಗ ಅಶ್ವಿನಿ ದೇವತೆಗಳು ಅಥವಾ ಅಸ್ತು ದೇವತೆಗಳು ಅಥವಾ ಗ್ರಹಗಳು. ನಾವು ಶಾಸ್ತ್ರಕ್ಕೆ ವಿರುದ್ಧವಾದಂತಹ ಕಾರ್ಯ ನಡೆಸಿದ್ದಕ್ಕಾಗಿ ಅವರು ನಮಗೆ ತೊಂದರೆಗಳನ್ನು ಉಂಟು ಮಾಡಬಹುದೇ ಹೊರತು ರಾಯರು ಖಂಡಿತವಾಗಿ ಯಾರಿಗೂ ಯಾವ ತೊಂದರೆನೂ ಸಹ ಕೊಡೋದಿಲ್ಲ. ಈ ವಿಚಾರದಲ್ಲಿ ನಿಮಗೆ ಅನುಮಾನ ಬಂತ, ಯಾರು ಹೇಳ್ತಿರೋದು ಸತ್ಯ, ಯಾರು ಹೇಳ್ತಿರೋದು ಸುಳ್ಳು ಅನ್ನುವಂತಹ ಪರೀಕ್ಷೆಗಳನ್ನ ನೀವು ಮಾಡಬೇಕು ಅಂತಂದರೆ ದಯಮಾಡಿ ರಾಯರನ್ನ ಹೂಪ್ರಸಾದ ಕೇಳ್ಕೊಳ್ಳಿ. ನಿಮ್ಗೆ ಅಲ್ಲೇ ಗೊತ್ತಾಗೋಗುತ್ತೆ ಈ ಸ್ತೋತ್ರವನ್ನು ಹೆಣ್ಮಕ್ಳು ಪಾರಾಯಣ ಮಾಡ್ಬೋದಾ ಮಾಡಬಾರ್ದು, ರಾಯರು ಇಂಥವ್ರಿಗೆ ಪ್ರಸಾದ ಕೊಡ್ತಾರೆ ಅಥವಾ ಕೆಲವ್ರಿಗೆ ಕೊಡೋದಿಲ್ಲ, ಏನಿಲ್ಲ. ನೀವು ಸರಿಯಾದಂತಹ ರೀತಿಯಲ್ಲಿ ಪೂಜೆ ಪುನಸ್ಕಾರ ಮಾಡಿದರೆ, ನೀವು ಯಾರೇ ಆದರೂ ಸಹ ಭಕ್ತಿಯಿಂದ ಮಾಡಿದ್ದೇ ಆದರೆ ರಾಯರು ಹೂಪ್ರಸಾದ ಕೊಡಲ್ಲ ಅನ್ನೋ ಮಾತೇ ಇಲ್ಲ. ಇಲ್ಲಿ ಯಾರೋ ಹೂಪ್ರಸಾದ ಆಗೋರೆಲ್ಲ ಮೇಲಿಂದ ಕೆಳಗಿಳಿದು ಬಂದವರು, ನಾವು ನಮಗೆ ಹೂಪ್ರಸಾದ ಆಗೋದಿಲ್ಲ ಅನ್ನುವಂತಹ ಭಾವನೆಗಳನ್ನ ದಯಮಾಡಿ ತೆಗೆದು ಹಾಕಿ. ನಾನು ರಾಯರ ಹತ್ರ ಹೇಗೆ ಹೂಪ್ರಸಾದ ಕೇಳಬೇಕು ಅನ್ನುವಂತಹ ವಿಡಿಯೋವನ್ನು ಅಕ್ಯುರೇಟಾಗಿ ಹೇಳ್ಕೊಟ್ಟಿದ್ದೀನಿ. ಆ ರೀತಿ ಫಾಲೋ ಮಾಡಿ ನೋಡಿ, ನಿಮಗೆ ರಾಯರಿಂದ ಖಂಡಿತವಾಗಿ ಹೂಪ್ರಸಾದ ಆಗೇ ಆಗುತ್ತೆ. ಅಥವಾ ಇನ್ನೊಂದು ನೀವೇನು ಗಮನಿಸಿರ್ಬೋದು, ಕೆಲವರು ಯಾರೆಲ್ಲ ಈ ಸ್ತೋತ್ರ ಹೇಳ್ಕೊಡ್ತಿರಲ್ವ ಹೆಣ್ಮಕ್ಳು, ಆ ಹೆಣ್ಮಕ್ಳು ಮನೆಯಲ್ಲಿ ಗುರುಸ್ತೋತ್ರ ಹೇಳ್ಕೊಳ್ಳುವಾಗ ಅಬ್ಸರ್ವ್ ಮಾಡಿ ಇನ್ಮೇಲಾದ್ರೂ ನೀವು ಈ ಸ್ತೋತ್ರ ಹೇಳ್ಕೊಳ್ಳುವಾಗ ದೀಪಗಳು ಚಟ್ಪಟ ಅಂಥೇಳಿ ಸದ್ದು ಮಾಡೋದು, ಅಥವಾ ನೀವು ಈ ಸ್ತೋತ್ರ ಪಾರಾಯಣ ಮಾಡುವಂತಹ ಸಂದರ್ಭದಲ್ಲಿ ಮಧ್ಯದಿಂದ, ಅಂದರೆ ಮಧ್ಯದಲ್ಲೇ ರಾಯರ ಫೋಟೋ ಅಥವಾ ವಿಗ್ರಹದಿಂದ ಹೂ ಬಿತ್ತು ಅಂತಂದರೆ ಇದು ಅಪಶಕುನ ಅಂಥೇಳಿ ಅರ್ಥ. ಅಂತಂದರೆ ಇದಕ್ಕೂ ದಯಮಾಡಿ ನೀವು ಒಂದು ಕಥೆಯನ್ನು ಕಟ್ಟಬೇಡಿ, ರಾಯರ ಫೋಟೋಯಿಂದ ಹೂ ಬೀಳೋದು ಅಪಶಕುನನ ಅಂತ. ಸ್ತೋತ್ರ ಅಥವಾ ಅಷ್ಟೋತ್ತರಗಳೇನಿದೆ ಮುಗಿದ ಮೇಲೆ ಹೂಪ್ರಸಾದ ಆಗೋದೇ ಒಳ್ಳೆಯದು. ನೀವು ಈ ಎಸ್ಪೆಷಲ್ಲಾಗಿ ಗುರುಸ್ತೋತ್ರವನ್ನು ಹೇಳ್ಕೊಳ್ತಾ ಇರೋದೇ ಆದರೆ ಆ ಸ್ತೋತ್ರವನ್ನು ಕಂಪ್ಲೀಟಾಗಿ ಮುಗಿಸೋದಕ್ಕಿಂತ ಮುಂಚೆ ರಾಯರಿಂದ ಹೂ ಬಿತ್ತು ಅಂತಂದರೆ ನೀವು ಈ ಸ್ತೋತ್ರ ಪಾರಾಯಣ ಮಾಡ್ತಿರೋದು ನನಗೆ ಸಮ್ಮತ ಅಲ್ಲ.
ಇದನ್ನು ಮಾಡಬೇಡಿ ಅನ್ನೋ ಅಂತಹ ಅರ್ಥವೇನೇ ಇದಕ್ಕೆ ಬರುತ್ತೆ. ಇಷ್ಟೆಲ್ಲ ನಾನು ನಿಮಗೆ ಫೋಟೋ ಸಮೇತ ಪ್ರೂಫ್ ಹಾಕಿನೂ ಇಷ್ಟೆಲ್ಲ ಹೇಳ್ತಿದ್ದೀನಿ ಅಂದರೆ ದಯಮಾಡಿ ಒಂದು ಅರ್ಥ ಮಾಡ್ಕೊಳ್ಳಿ. ನಾವು ಇಷ್ಟೆಲ್ಲ ಪೂಜೆ ಪುನಸ್ಕಾರ ವ್ರತ ದೈವಸ್ಮರಣೆ ಮಾಡೋದು ನಮ್ಮ ಕಷ್ಟಗಳು ಕಳೆದು ಮುಂದೆ ಒಳ್ಳೆಯದಾಗಬೇಕು ನಮ್ಮ. ಅದು ಬಿಟ್ಟು ಮಾಡೋದೆಲ್ಲವನ್ನೂ ಮಾಡಿ ಇನ್ನಷ್ಟು ಕಷ್ಟಗಳು ಯಾರ ಮೈ ಮೇಲೂ ಬರೋದು ಬೇಡ ಅನ್ನೋ ಅಂತಹ ಕಳಕಳಿಯನ್ನು ಇಟ್ಕೊಂಡು ಇದೇ ವಿಚಾರವಾಗಿ ನಾನು ಪದೇ ಪದೇ ಮಾತಾಡ್ತೀನಿ. ಗಂಡು ಮಕ್ಳ ಕೈಲಿ ತುಳಸಿ ಪೂಜೆ ಮಾಡಿಸ್ತೀರಾ? ರಂಗೋಲಿ ಹಾಕಿಸ್ಬೋದಾ ನಾವು ಬಾಗಿಲಿಗೆ? ಇಲ್ಲ ಅಲ್ವಾ? ಪೂಜೆ ಮಾಡುವಾಗ ಮೊದಲು ನಾವು ಮಂಗಳಾರತಿ ಮಾಡಿಬಿಟ್ಟು ಆಮೇಲೆ ಊದ್ಗಡ್ಡಿ ಹಚ್ತೀವ? ಇಲ್ಲ ನಾವು ಮೊದಲು ತಿಂದ್ಬಿಟ್ಟು ದೇವ್ರಿಗೆ ಆಮೇಲೆ ನೈವೇದ್ಯ ತೋರಿಸ್ತೀವ? ಇಲ್ಲ. ಕೆಲವೊಂದು ಶಾಸ್ತ್ರಗಳಲ್ಲಿ ಹಿಂದಿನಿಂದಲೂ ಬಂದಿದೆ ಪರಿಪಾಠ ಅನ್ನುವಂತಹದ್ದು. ಅದನ್ನು ನಾವು ರೂಢಿಸ್ಕೊಂಡು ಅದರಂತೆಯೇ ಹೋಗಬೇಕು. ಅದನ್ನು ಬಿಟ್ಟು ನಮಗೆ ಸಂಪೂರ್ಣವಾಗಿ ತಿಳಿದಲೇ ಯಾರೋ ಮಾಡ್ತಿದ್ದಾರೆ ಅಂತಂದು ನಾವು ಮಾಡಲಿಕ್ಕೆ ಹೋದರೆ ತೊಂದರೆ ಅನುಭವಿಸೋದು ನಾವು ಇಲ್ಲ, ನಮ್ಮ ಮನೆಯವರು. ಆದಷ್ಟು ಯಾವುದೇ ಹೊಸ ಪರಿಪಾಠಗಳನ್ನ ನಿಮ್ಮ ದೇವರ ಮನೆಯಲ್ಲಿ ರೂಢಿಸ್ಕೊಳ್ಳೋದಕ್ಕಿಂತ ಮುಂಚೆ 10 ಸರ್ತಿ ಅದ್ರ ಬಗ್ಗೆ ಯೋಚನೆ ಮಾಡಿ ತಿಳ್ಕೊಳ್ಳಿ. ಅದ್ರ ಬಗ್ಗೆ ಸಂಪೂರ್ಣವಾಗಿ ತಿಳಿದ ಮೇಲೇ ನೀವು ಅದನ್ನು ರೂಢಿ ಮಾಡ್ಕೋಬೇಕು. ಆವಾಗಲೇ ನಿಮಗೆ ಅದು ಒಳಿತಾಗಲಿಕ್ಕೆ ಸಾಧ್ಯ. ಇಂದಿನ ಇನ್ಫಾರ್ಮೇಷನ್ ಕೆಲವೊಂದು ಮಾತುಗಳು ಸ್ವಲ್ಪ ಕಟುವಾಗಿ ಆಡಿದ್ರೂ ಅದಕ್ಕೆ ಅರ್ಥ ಇದೆ. ದಯಮಾಡಿ ಯೋಚನೆ ಮಾಡಿ ರಾಯರ ಹತ್ರ ಹೂಪ್ರಸಾದ ಕೇಳಿಕೊಂಡು ನಿಮಗೆ ಅದು ಸರಿ ಅನ್ಸಿದ ಮೇಲೇ ಈ ಸ್ತೋತ್ರದ ಬಗ್ಗೆ ನಿರ್ಧಾರ ಮಾಡ್ಕೊಳ್ಳಿ ಹೆಣ್ಮಕ್ಳು. ನಮಸ್ಕಾರ ಎಲ್ರಿಗೂ.